Hello, hi, welcome back my YouTube channel. ನಾವಿವತ್ತು ಚಿಕ್ಕಪೇಟೆಗೆ ಹೊರಟಿದ್ದೀವಿ. ಚಿಕ್ಕಪೇಟೆಗೆ ಯಾಕೆ ಹೊರಟಿದ್ದೀವಿ ಅನ್ನೋದನ್ನು ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಯಾಕೆ ಅನ್ನೋದು ಅದೊಂದು ಸರ್ಪ್ರೈಸ್ ಆಗಿರಲಿ. ಸೊ ನೋಡಿ, ನನ್ನ ಮಗಳು ರೆಡಿ ಆಗಿದ್ದಾಳೆ. ಜುಟ್ಟು ಬಂದಿದೆ ನೋಡಿ, ಇಷ್ಟು ಜುಟ್ಟು ಬಂದಿದೆ. ಹಾಯ್ ಬನ್ನಿ, ಹಾಯ್ ಹಾಯ್ ಬನ್ನಿ, ಹಾಯ್. ಓಕೆ, ನಾವಿಲ್ಲಿಂದ ಮೆಟ್ರೋಗೆ ಹೋಗಿ ಆಮೇಲೆ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸಿ ಅಲ್ಲಿ ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲಿ ಒಂದು ಮೆಟ್ರೋಗಿರೋದು 5 ನಿಮಿಷ, Rajajinagar metro station. Rajajinagar metro ಸ್ಟೇಷನಲ್ಲಿ ಹೋದರೆ ಅಲ್ಲಿ ಚಿಕ್ಕಪೇಟೆಗೆ ಎಷ್ಟು 4 ಸ್ಟಾಪ್ ಏನಿರೋದು ಅಷ್ಟೇ. ಇಲ್ಲಿ ತುಂಬ ಹತ್ತಿರ ಆಗುತ್ತೆ ನಮ್ಗೆ ಚಿಕ್ಕಪೇಟೆ. ಹಾಗಾಗಿ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಮತ್ತು ನಾನು ಅಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ರಾಜಾಜಿನಗರ ಮೆಟ್ರೋ ಸ್ಟೇಷನ್ ಬಂದಿದ್ದೀವಿ. ನಾವು ಇಲ್ಲಿಂದ ಇವಾಗ ಚಿಕ್ಕಪೇಟೆಗೆ ಹೋಗಬೇಕು. ಒಂದು 5 ಸ್ಟಾಪ್ ನಾನು ಆವಾಗಲೇ ಹೇಳಿದಾಗೆ ನಮ್ಮ ಮನೆಯಿಂದ ಮೆಟ್ರೋ ಒಂದು 5 ನಿಮಿಷ ಅಷ್ಟೇ. ಇದು ಪ್ಲ್ಯಾಟ್ಫಾರ್ಮ್ 2 ಇದೆ. 1, 1, 2, ನಮಗೆ 2 ಸೆಕೆಂಡ್ ಪ್ಲ್ಯಾಟ್ಫಾರ್ಮ್ ಹೋಗಬೇಕು.
Towards Reshme road,
ರೇಷ್ಮೆ ರೋಡ. ಇವಾಗ ರೇಷ್ಮೆ ಸಂಸ್ಥೆಗೆ ಬಂದು ಅಂದರೆ ಆ ಕಡೆನೂ ಹೋಗಬೇಕು. ಸೊ ಇನ್ನು 5 ನಿಮಿಷ ಇದೆ ಮೆಟ್ರೋ ಬರೋಕ್ಕೆ. ನಾವು 5 ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ. ಚಿಕ್ಕಪೇಟೆಗೆ ಬಂದ್ವಿ ನೋಡಿ, ಮೆಟ್ರೋದಿಂದ ಇಳಿದು ನೋಡಿ ಎಷ್ಟು ಜನ ಇದ್ದಾರೆ, ಫುಲ್ ಕ್ರೌಡ್ ಇದೆ. ನೋಡಬೇಕು ಅಲ್ಲಿ ಹೋದ ನಂತರ ಹೇಗಿದೆ, ಎಷ್ಟು ಜನ ಇದ್ದಾರೆ ಅನ್ನೋದನ್ನು. ರಶ್ ಇರ್ಬೋದು because Sunday ಅಲ್ವಾ.
KR market ಹತ್ರನೇ ಇರೋದು. ಫುಲ್ ಕ್ರೌಡೆಡ್. ಇವತ್ತು ಸ್ವಲ್ಪ ಕಮ್ಮಿ ಜನ.
ಮಾವಿನ ಹಣ್ಣು ಬಂದಿದೆ
ಮಾವಿನ ಹಣ್ಣು ಬಂದಿದೆಯಾ? ಸೀಸನ್ ಸ್ಟಾರ್ಟ್ ಆಗಿದೆ ಇವಾಗ.
ನೋಡಿ ಅಲ್ಲಿ.
ಹಾಂ, ಮಾವಿನ ಹಣ್ಣು ಬೇರೆ ಬಂದಿದೆ. ಮುಸ್ಲಿಮ್ಸು ಇದ್ದಾರೆ, ಹಿಂದೂಗಳು ಇದ್ದಾರೆ. ಸೊ ತುಂಬ ಕಮ್ಮಿಗೆ ಇಲ್ಲೆಲ್ಲ ಫ್ರೂಟ್ಸ್ ಎಲ್ಲ ಸಿಗುತ್ತೆ. ಸೊ ಬೆಂಗಳೂರಲ್ಲಿ ಏನೆಲ್ಲ ಈ ಜ್ಯೂಸ್ ಅಂಗಡಿ ಎಲ್ಲ ಹಾಕಿರ್ತಾರೆ ಅಥವಾ ಏನೆಲ್ಲ ಫ್ರೂಟ್ ಶಾಪ್ಸ್ ಎಲ್ಲ ಹಾಕಿರ್ತಾರೆ. ಸೊ ಆಲ್ಮೋಸ್ಟ್ ಇಲ್ಲಿಂದನೇ ಪರ್ಚೇಸ್ ಮಾಡೋದು, ಯಾಕಂದರೆ ಇಲ್ಲಿ ತುಂಬ ಕಮ್ಮಿ ಸಿಗುತ್ತೆ. ಇಲ್ಲಿ ಸಿಗುವಷ್ಟು ರೇಟು ಬೇರೆ ಯಾವ ಏರಿಯಾದಲ್ಲೂ ಕೂಡ ಸಿಗಲ್ಲ. So most of the shop owners ಯಾರಿರ್ತಾರೆ, juice ಅಂಗಡಿಯವ್ರು ಇರ್ಬೋದು ಅಥವಾ ಹೋಟೆಲ್ ಅವ್ರು ಇರ್ಬೋದು, ಎಲ್ಲ ಇಲ್ಲಿಂದನೇ ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಬೈ ಮಾಡೋದು. ಹಾಗೆ ಚೆನ್ನಾಗಿದೆ. ಇಲ್ಲಿ ಫ್ರೂಟ್ಸು ಮಾರ್ಕೆಟ್ ಹತ್ರನೇ ಇಲ್ಲಿ ನಮ್ಮದು ಹೋಲ್ಸೇಲ್ ಅಂಗಡಿಗಳೆಲ್ಲ ಇದ್ದಾವೆ. ಒಂದು ಏನು ಈ ದೇವ್ರದ್ದು ಪಾತ್ರೆಗಳಿರ್ಬೋದು ಅಥವಾ ದೇವ್ರದ್ದು ದೀಪ, ಸೊ ಅದೆಲ್ಲ ಬರುತ್ತೆ.
ತುಂಬ ದುಡ್ಡು ಓಡಾಡುವಂಥ ಜಾಗ ಇದು. ಬಟ್ ಈ ಪ್ಲೇಸ್ನ ಚೆನ್ನಾಗಿ ಇಟ್ಕೊಂಡಿಲ್ಲ, ಅದೇ ಪ್ರಾಬ್ಲಮ್. ನೀಟ್ ಆ್ಯಂಡ್ ಕ್ಲೀನ್ ಇಲ್ಲ. ಬಟ್ ಇಲ್ಲಿ ದುಡ್ಡಂತೂ ತುಂಬ ಚೆನ್ನಾಗಿ ಹರಿಯುತ್ತೆ. ಇಲ್ಲಿ ಟ್ರಂಕ್ಗಳೆಲ್ಲ ಹೋಲ್ಸೇಲಲ್ಲಿ ಸಿಗುತ್ತೆ. ಇವೆಲ್ಲ ಟ್ರಂಕ್ಗಳು ಆ್ಯಕ್ಚುಲಿ. ಸೈಕಲ್ಗಳು, ಬೆಡ್ಶೀಟು, ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ಕಳು ಸೈಕಲ್ಸ್ ಎಲ್ಲ ಇಲ್ಲೇ ಸಿಗೋದು ನೋಡಿ. ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ ನಿಮಗೆ. Chickpet ಅಂದರೆ ಫುಲ್ಲು ಮಾರ್ವಾಡಿಸದೇ ಇಲ್ಲಿ ಹವಾ. ಎಲ್ಲ ಮಾರ್ವಾಡಿಸವರೇ ಇಲ್ಲಿ ಇರೋದು ಆಲ್ಮೋಸ್ಟ್. ಎಲ್ಲ ಅಂಗಡಿಗೆಲ್ಲ ಎಲ್ಲ ಅವ್ರದ್ದೇ. ಚೆನ್ನಾಗಿ ದುಡ್ಡಿಟ್ಟಿದ್ದಾರೆ ಎಲ್ಲ ಮಾರ್ವಾಡಿಸು. ಏನಲ್ಲ ಬೊಬ್ಬೆ ಹೋಯ ಆಯ್ತಲ್ಲ ಈ.
ನಾನು ಅವಾಗಲೇ ಹೇಳ್ದಂಗೆ ನಿಮಗೆ ನಾನು ಶಾಪಿಂಗ್ ಬರ್ತೀನಿ ಅಂದಿದ್ದೆ ಚಿಕ್ಕಪೇಟೆಗೆ. ಸೊ ಬಂದಿದ್ದೀನಿ. ಇಲ್ಲೊಂದು ಪಾಪು ಡ್ರೆಸ್ ಸಿಗುತ್ತೆ ನೋಡಿ, ನಿಮಗೆ ತೊಗೊಂಡ್ವಿ ಒಂದು, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ, ಒಂಥರ ಡಿಫ್ರೆಂಟ್ ಆಗಿದೆ.
ಎಷ್ಟು ಇದು ಸೈಜ್
ಇದು ಎಷ್ಟು ಹೇಳಿದ್ ನೀವು? 1000?
1485 ಇದೆ MRP.
ಹಾಂ, MR
Wholesale price ಆಗುತ್ತೆ 850, 850.
ಓಕೆ, 1400ದು 850 ಕೊಡ್ತಾ ಇದ್ದಾರೆ ಅವರು.
850 ನೋಡಿ.
ಚೆನ್ನಾಗಿದೆ, ಬನ್ನಿ ನೆಕ್ಸ್ಟ್ ಟೈಮ್ ಇಲ್ಲಿ.
ಬನ್ನಿ, ನಾವು ಲೊಕೇಶನ್ ಹಾಕಿರ್ತೀವಿ ಈ ಶಾಪಿದ್ದು.
ಲೊಕೇಶನ್ ಹಾಕಿದ್ದೀನಿ.
ಯಾರಿಗಾದ್ರೂ ಪಾಪುಗೆ ಬಟ್ಟೆ ತಗೋಬೇಕು ಅಂದರೆ ಈ ಕಡೆನೇ ಬನ್ನಿ, ಯಾಕಂದರೆ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ನೋಡಿ, ತುಂಬ ಚೆನ್ನಾಗಿದೆ. ನಂಗಂತೂ ಇಷ್ಟ ಆಯ್ತು. ಇದು ಒಂಥರ ಡಿಫ್ರೆಂಟ್ ಇದೆ. ಇದೇ ಥರದ್ದು ಬೇರೆ ಬೇರೆ ಇದರಲ್ಲಿ 750 ಎಲ್ಲ ಇದೆ. ಅದು ಅದಕ್ಕಿಂತ ಕಂಪೇರ್ ಮಾಡಿದ್ರೆ ನಂಗೆ ಇದು ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಆಮೇಲೆ ಫ್ರಾಕ್ಸ್ ಎಲ್ಲ ಇದೆ, ನೀವು ಮುಂದೆ ನೋಡಿರ್ಬೋದು ಫ್ರಾಕ್ಸ್,
ಬೇಕಂದ್ರೆ ಫ್ರಾಕ್ ಐತೆ, ಒಳ್ಳೆ ಒಳ್ಳೆ
ಒಳ್ಳೊಳ್ಳೆ ಫ್ರಾಕ್ಸ್ ಇದೆ ನೋಡಿ.
1000, 1100, 1100.
ಬರ್ಡೇಗೆಲ್ಲ 1000, 1500.
ನಾರ್ಮಲ್ ಅಂಗಡಿಯಲ್ಲಿ ತಗೊಳ್ಳೋದಾದರೆ ಒಂದು 2,500 3,000 ಹೇಳ್ತಾರೆ.
ನಾರ್ಮಲ್ ನೀವು ಬೇರೆ ಎಲ್ಲಾದರೂ ಹೋಗಿ ತಗೊಳ್ಳೋದಾದ್ರೆ, ಅಂದರೆ ಚಿಕ್ಕಪೇಟೆಗೆ ಬಂದಿಲ್ಲ ಅಂದರೆ ಇಲ್ಲಿ ನಿಮಗೆ ಆಫರ್ ಕೊಡ್ತಾ ಇದ್ದಾರೆ. ಸೊ ಬೇರೆ ಯಾವುದಾದ್ರೂ ಶಾಪ್ಗೆ ಹೋಗಿ ತಗೊಳ್ಳೋದಾದ್ರೆ ಇನ್ನು 2500 ಇರ್ಬೋದು ನನ್ನ ಪ್ರಕಾರ ಅಲ್ವಾ? 2500 ಇರುತ್ತೆ.
252, 28.
ಹೌದು, because ನಾನು ತೊಗೊಂಡಿದ್ದೀನಿ ಇವಳು ಫಸ್ಟ್ ಬರ್ಡೇಗೆ.
ಇದೊಂದೇ ಕಲರ್ ಇರೋದು.
ಸೊ ಅದು 2700 ಏನೋ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ತುಂಬ ಕಡಿಮೆ ಇದೆ. ಇದು
ಇದು 1300.
1300.
ಡಿಸ್ಕೌಂಟ್ ಎಲ್ಲ ಆಗಿ ಒಂದು 1200ಗೆ ಏನೋ ಬರ್ಬೋದೇನೋ.
ಹಾಂ, 1200 ಕೊಡ್ತಾರೆ. ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ಇದೆ. ಪಾಪು ಬರ್ಡೇಗೆ ತುಂಬ ಚೆನ್ನಾಗಿದೆ.
ಕಲರ್ ಬರುತ್ತೆ 3, 4, 5 ಕಲರ್ ಬರುತ್ತೆ.
ಹಾಂ, ಕಲರ್ಸ್ ಬೇರೆ ಇದೆ, 5 ಕಲರ್ಸ್ 4 ಕಲರ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿದೆ.
ಓಕೆ, ಸೊ ಪಾಪುಗೆ ಡ್ರೆಸ್ ತಗೊಂಡ್ವಿ. ಇವಾಗ ಅದು ಫಿಟ್ಟಿಂಗ್ ಮಾಡ್ಸೋಣ ಅಂತ ಇಲ್ಲೇ ಚಿಕ್ಕಪೇಟೆಯಲ್ಲಿ ಒಂದು ಫಿಟ್ಟಿಂಗಿನ ಅಂಗಡಿ ಇದೆ. ಸೊ ಅಲ್ಲಿ ಬಂದುಬಿಟ್ಟು ಫಿಟ್ಟಿಂಗ್ ಮಾಡಿಸ್ತಾ ಇದ್ದೀವಿ. ಫಿಟ್ಟಿಂಗ್ ಮಲ್ಪೇರ ಪಾಪಣ
ರಪ್ಪ ಆಗತ್ತಾ?
ಇವಾಗಲೇ ಮಾಡಿಕೊಡ್ತಾರಂತೆ ಫಿಟ್ಟಿಂಗ್ಸು. ಸೊ ಇಲ್ಲೇ ಚಿಕ್ಕಪೇಟೆ ಒಳಗಡೆನೇ ಇದೆ ಅಂಗಡಿ. ಶಾಪಿಂಗ್ ಮಾಡ್ಬೇಕಾದ್ರೆ ಚಿಕ್ಕಪೇಟೆಗೆ ಬರಬೇಕು. ಎಷ್ಟು ಚೆನ್ನಾಗಿದೆ, ಎಷ್ಟು ಆಪ್ಷನ್ಸ್ ಇದೆ. ನಾವು ನಮ್ಮ ಊರುಗಳಲ್ಲಿ ಅಥವಾ ನಮ್ಮ ಸಿಟಿಗಳಲ್ಲಿ ಏನು ಅಂಗಡಿಗಳು ನೋಡ್ತೀವಿ, ಒಂದೊಂದು ಅಂಗಡಿ ಎರಡು ಅಂಗಡಿ. ಸೊ ಅಲ್ಲಿ ಒಂದು ಡ್ರೆಸ್ಸಿಗೆ ಡಬಲ್ ರೇಟ್ಗಳು ಇರುತ್ತವೆ. ಬಟ್ ಇಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಅಂಗಡಿಗಳು. ನೋಡಿ ಅಂಗಡಿ ಎಷ್ಟು ದೊಡ್ಡದಿದೆ ಅಂತ. ಹಾಗೆ ಎಲ್ಲ ಚೀಪ್ ಆ್ಯಂಡ್ ಬೆಸ್ಟ್, ಒಳ್ಳೆ ಕ್ವಾಲಿಟಿ, ಪ್ಲಸ್ ನಮ್ಮೆಲ್ಲ ಮಾರ್ವಾಡೀಸ್ಗಳೇ ಸೇಲ್ ಮಾಡೋದು ಇಲ್ಲಿ. ಸೊ ಚೆನ್ನಾಗಿರುತ್ತೆ ಎಲ್ಲ ಡ್ರೆಸ್ಗಳೆಲ್ಲ, ತೊಂದರೆ ಇಲ್ಲ. ಹಾಂ ಫಿಟ್ಟಿಂಗು ಹಾಂ ಆಯ್ತು ಬೇಗ. ಚಿಟ್ಟೆದಿದೆ ಡೆಕೋರೇಷನ್ನು.
ಚಿಟ್ಟೆ ಯಾಕೆ? ಇಲ್ಲೊಂದು ಚಿಟ್ಟೆ ಇದೆ ನೋಡಿ.
ಇದೇ ಚಿಟ್ಟೆನಾ? ಚಿಟ್ಟೆ ಮರಿಯಾ? ಇದೇ ಚಿಟ್ಟೆ.
ಹಾ, ಅದು ಬೇಕಾ? ಇದು ಬೇಕಂತೆ. ಇದು ತಗೊಳ್ಳ.
ಡೆಕೋರೇಷನ್ ತಗೊಳಕ್ಕೆ ಬಂದ್ವಿ ನಾಡ್ದು ಬರ್ತ್ಡೇ ಸೆಲೆಬ್ರೇಷನ್ಗೆ. ಸೊ ಅಲ್ಲಿ ಹೋಲ್ಸೇಲ್ ಅಂಗಡಿನೇ ಇದೆ ಡೆಕೋರೇಷನ್.
ನಾನು ಆ್ಯಕ್ಚುಲಿ ಹೇಳಿರ್ಲಿಲ್ಲ ಯಾಕೆ ಅಂತ.
ಸೊ ಡೆಕೋರೇಷನ್ಸ್ ಐಟಮ್ ಎಲ್ಲ ಇಲ್ಲ ಸಿಗುತ್ತವೆ ವೇ ರೋಡಲ್ಲಿ.
ಎದೊಂಡಾರ?
ಇನ್ನೊಂದು ಕ್ಯಾಪ್ ಕೊಡಿ, ಚೆನ್ನಾಗಿ ಉಂಟದ.
ಕ್ಯಾಮ್ರಾ.
ಹಾಂ, ಗೋಲ್ಡ್ ಚೆನ್ನಾಗಿ ಬರುತ್ತೆ. ಇದೇ ಗೋಲ್ಡ್ ಅಂದ್ರೆ ಚೆನ್ನಾಗಿದೆ ಇದು. ಚೆನ್ನಾಗಿದೆ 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 ಚೆನ್ನಾಗಿದೆ, ತಗೋಬೋದು ತಗೋಬೋದು. ಹ್ಞೂ.
ಎಲ್ಲ ತಗೊಂಡಾಯ್ತು. ಡ್ರೆಸ್ ತಗೊಂಡ್ವಿ, ಆಮೇಲೆ ಡೆಕೋರೇಷನ್ಗೆಲ್ಲ ತಗೊಂಡಿದ್ವಿ. ನಾನು ಯಾಕೆ ಅಂತ ಹೇಳಿರ್ಲಿಲ್ಲ ನಿಮಗೆ. ನಾಳೆ ಇವಳ್ದು ಬರ್ಡೇ ಇದೆ. ಸೊ ನಾಳೆ ನಾವು ಸೆಲೆಬ್ರೇಷನ್ ಮಾಡ್ತಾ ಇಲ್ಲ, because Monday ಆಗಿರೋದ್ರಿಂದ ನಾನು ವೆಜ್, ಹಾಗಾಗಿ ಮಂಡೇ ಸೆಲೆಬ್ರೇಷನ್ ಮಾಡ್ತಿಲ್ಲ. ನೆಕ್ಸ್ಟ್ ಡೇ ಸೆಲೆಬ್ರೇಷನ್ ಮಾಡ್ತೀವಿ. ಹಾಗೆ ಬಟ್ಟೆ ಎಲ್ಲ ತೊಗೊಂಡಾಯ್ತು, ಡೆಕೋರೇಷನು ಎಲ್ಲ ತೊಗೊಂಡ್ವಿ. ಇನ್ನು ಹೊರಡಬೇಕು ನಾವು. ಇನ್ನೂ ಲೇಟ್ ಆಗಿದೆ, ಇನ್ನು ಊಟ ಎಲ್ಲ ಆಗ್ಬೇಕು.
ಖಾಲಿ ವಿಡಿಯೋ ತೂಪುನ್ ಮಾತ್ರ ಸಬ್ಸ್ಕ್ರೈಬ್ಲ ಶೇರ್ಲ ಮನ್ಪೊಡು.